ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆದಂಥವ್ರು ಎಸ್ ಆರ್ ಗೌಡ್ರ ಬಗ್ಗೆ ಮಾತಾಡಿದ್ದಾರೆ. ಸತತವಾಗಿ ಮೂರು ಬಾರಿ ಸುಮಾರು ಹತ್ತು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಶಿರಾ ತಾಲೂಕಿನ ರೈತರ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ಶಿರಾ ತಾಲೂಕಲ್ಲಿ ಯಾರಾನ ರಾಜಕಾರಣಿ ಇದ್ದರೆ ಅದು ಎಸ್ ಆರ್ ಗೌಡ್ರಾಗಿರ್ತಾರೆ. ಇವ್ರ ಬಗ್ಗೆ ಒಂದು ಆಪಾದನೆ ಮಾಡಿರ್ತಾರೆ. ಆ ವಿಚಾರವಾಗಿ ಸಿ ಒ ಡಿ ತನಿಖೆ, ಸಿ ಬಿ ಐ ತನಿಖೆ, ಇನ್ನೂ ಯಾವ್ದನ ತನಿಖೆ ಸಂಸ್ಥೆಗಳಿದ್ದರೆ ಆ ಆ ತನಿಖೆ ಸಂಸ್ಥೆಗಳಿಗೆ ನಾವು ರೆಡಿ ಇದ್ದೀವಿ. ನೀವು ಇದು ಓಪನ್ ಸವಾಲ್, ಆ ತನಿಖೆ ಆಗಲೇಬೇಕು. ಸತ್ಯ ಸತ್ಯತೆಗಳು ಶಿರಾ ತಾಲೂಕಿನ ಎಲ್ಲ ಜನತೆಗಳು ಗೊತ್ತಾಗಬೇಕು ತನಿಖೆಯಿಂದ. ತನಿಖೆ ಆಗೋವರೆಗೂ ನಾವು ಉಗ್ರ ಹೋರಾಟ ಮಾಡ್ತಾ ಮಾಡ್ತಾ ಇದ್ದೀವಿ. ಮೊನ್ನೆ ಸಿ ಆರ್ ಉಮೇಶ್ ಅವರೇ, ಇಷ್ಟು ದಿವಸ ಇಲ್ಲಿದ್ದರೆ ನೀವು ಚುನಾವಣೆ ನಡೆದು ರಿಸಲ್ಟ್ ಬಂದು ಸುಮಾರು ದಿವಸ ಆದಮೇಲೆ ಇವ್ರ ಜೊತೆ ಸೇರ್ಕೊಂಡು ಪ್ರೆಸ್ ಮೀಟಿಂಗ್ ಮಾಡ್ತಾ ಇದ್ದೀರಾ. ಮಾನ್ಯ ಸಿ ಆರ್ ಉಮೇಶ್ ಅವರೇ, ಇದಕ್ಕೆ ಉತ್ತರ ಕೊಡಲೇಬೇಕು ನೀವು. ಇವರು ಡಿ ಸಿ ಸಿ ಬ್ಯಾಂಕಲ್ಲಿ ಏನೊಂದು ಡೆಪಾಸಿಟ್ ಮಾಡಬೇಕು ಅಂತ ಹೇಳ್ತಾರೆ. ಇವರೆಲ್ಲ ಎಷ್ಟು ಡೆಪಾಸಿಟ್ ಮಾಡಿದ್ದಾರೆ ಎಲ್ಲರೂ ಶಿರಾ ತಾಲೂಕಲ್ಲಿ? ಕೆಲವರಿಗೆ ಮಾತ್ರ ಡೆಪಾಸಿಟು ಮಾಡ್ರಿ ಅಂತ ಹೇಳ್ತಾರಲ್ಲ, ಇವರೆಷ್ಟು ಡೆಪಾಸಿಟ್ ಮಾಡಿದ್ದಾರೆ? ಡೆಪಾಸಿಟ್ ಮಾಡೋದೋಗ್ಲಿ, ತಾಂಡಿರೋ ಕಾಲ ಸಾಲ ಕಟ್ಟಿಲ್ಲ ಇವರು ಡಿ ಸಿ ಸಿ ಬ್ಯಾಂಕಲ್ಲಿ. ಈ
ಅಂತ ಜಿ ಎನ್ ಮೂರ್ತಿ ಅವರು, ಸಿ ಆರ್ ಉಮೇಶ್ ಅಣ್ಣವರು ಮತ್ತು ಡಿ ಸಿ ಸಿ ಬ್ಯಾಂಕ್ ನೂತನ ಡೈರೆಕ್ಟರ್ ಆದ ರವಿ ಅವರು ಒಂದೆರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸತ್ಯಪ್ರಕಾಶ್ ಅವರು ಮತ್ತು ಎಸ್ ಆರ್ ಗೌಡ್ರು, ನೀವು ನಿಮ್ಮ ನಿಮ್ಮ ಸೊಸೈಟಿನಲ್ಲಿ ಎಷ್ಟೆಷ್ಟು ಡೆಪಾಸಿಟ್ ಇದ್ದೀರಿ ಇಟ್ಟಿದ್ದೀರಾ ಅಂತ ಕೇಳಿದ್ದಾರೆ. ಮೂರ್ತಿ ಅವರೇ, ನೀವು ನಿಮ್ಮ ಸೊಸೈಟಿಲಿ, ಹೊಸಳ್ಳಿ ಸೊಸೈಟಿಯಲ್ಲಿ ನೀವು ಎಷ್ಟು ಡೆಪಾಸಿಟ್ ಇಟ್ಟಿದ್ದೀರಾ? ನಾಳೆ ನಮ್ಮೆಲ್ಲ ಸಮೂಹ ಬಳಗ ನಿಮ್ಮ ಸೊಸೈಟಿಗೆ ಬರ್ತೈತೆ. ನೀವು ಎಷ್ಟು ಡೆಪಾಸಿಟ್ ಇಟ್ಟಿದ್ದೀರಾ, ನೀವು ಯಾರ್ಯಾರಿಗೆ ಲೋನ್ ಕೊಡಿಸಿದ್ದೀರಾ, ನಿಮ್ಮ ಫಾಲೋವರ್ಸಿಗೆ ಕೊಡಿಸಿದ್ದೀರಾ ಇಲ್ಲ ಸಾಮಾನ್ಯ ರೈತರಿಗೆ ಕೊಡಿಸಿದ್ದೀರಾ ಅನ್ನೋದನ್ನ ಬಂದು ನಾಳೆ ನೀವು ಹೇಳಲೇಬೇಕು. ಮತ್ತೆ ಹಾಗೇನೆ ಸತ್ಯಪ್ರಕಾಶ್ ಅವ್ರನ್ನ ನೀವೊಬ್ಬ ಗೂಂಡಾಗಿರಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದೀರಾ. ಗೂಂಡಾಗಿರಿ ಅಂದ್ರೆ ಏನ್ ಜಿ ಎನ್ ಮೂರ್ತಿ ಅವರೇ? ಅದನ್ನ ನೀವು ಫಸ್ಟ್ ಪದ ತಿಳ್ಕೊಂಡಿದ್ದೀರಾ ಗೂಂಡಾಗಿರಿ ಅಂದ್ರೆ ಏನು ಅಂತ? ನೀವು ಮಾಡ್ತಾ ಇರಬೇಕು ಮೋಸ್ಟ್ಲಿ, ಅದಕ್ಕೆ ನೀವು ಅದನ್ನ ಆ ಪದ ಬಳಸ್ತಾ ಇರೋದು. ಸತ್ಯಪ್ರಕಾಶ್ ಅವರು ಎಷ್ಟು ಜನಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ ಅಂತ ಮನೇಲಿ ಬಂದು ನೋಡ್ರಿ ಡೈಲಿ. ನಿಮ್ಮೂರಾಗ ಯಾರ ನಿನ್ನ ಮನೆ ಮುಂದಕ್ಕೆ ಯಾರನ್ನ ಒಬ್ರು ಬರ್ತಾರೆ ಅಂದ್ರೆ ಜಿ ಎನ್ ಮೂರ್ತಿ ಅವರೇ, ಬರ್ತೀವಿ ನಾಳೆ ನಿಮ್ಮ ಸೊಸೈಟಿಗೆ ಬರ್ತೀವಿ, ಸೊಸೈಟಿ ಹೊಸಳ್ಳಿ ಸೊಸೈಟಿಗೆ ಬರ್ತೀವಿ, ನೋಡ್ತೀವಿ ನಿನ್ನ ಡೆಪಾಸಿಟ್ ಎಷ್ಟಿದೆ, ನೀನು ಎಷ್ಟು ಡೆಪಾಸಿಟ್ ಇರ್ತೀಯೋ ಅಷ್ಟು ಡೆಪಾಸಿಟ್ ಒಂದು ರೂಪಾಯಿನಾದ್ರೂ ಜಾಸ್ತಿ ನಾ ಸತ್ಯಪ್ರಕಾಶ್ ಅವರು ಮತ್ತು ಎಸ್ ಆರ್ ಗೌಡ್ರು ಕಾಳಾಪುರ ಸೊಸೈಟಿ ಸೊಸೈಟಿಯಲ್ಲಿ ಎಸ್ ಆರ್ ಗೌಡ್ರು ಇಡ್ತಾರೆ, ಬೂನಹಳ್ಳಿ ಸೊಸೈಟಿಲಿ ಸತ್ಯಪ್ರಕಾಶ್ ಇಡ್ತಾರೆ. ಅದಕ್ಕೆ ನೀನು ಪಂಥಾಹ್ವಾನಕ್ಕೆ ರೆಡಿ ಇರು, ನಾಳೆ ನಿಮ್ಮ ಸೊಸೈಟಿಗೆ ಬತ್.
ಸಾವಿರ ಹಾಕ್ತಿ ಅಂತ ಬಾ, ನಿಂತ್ಕೊಂಡು ನೋಡು, ಅದನ್ನ ಸಾಬೀತುಪಡಿಸು, ನಾನು ಹೇಳ್ತೀನಿ. ಆಮೇಲೆ ಹೌದು, ಹಕ್ಕು ಒಕ್ಕೂಟದಿಂದಲೇ ಅದಾಗಿರೋದು. ಕರೆಂಟು ಒಕ್ಕೂಟದ್ದು, ನೀರು ಒಕ್ಕೂಟದ್ದು, ಎಲ್ಲ ಸಹಭಾಗಿತ್ವದೊಂದಿಗೆ ಅದಾಗಿರೋದು. ಬಟ್ ನೀನು ಒಬ್ಬ ಪ್ರಾಮಾಣಿಕ, ಯಾರೋ ಅವ್ರಿಂದ ಓಡಾಡ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ ನೀನು ಮಾತಾಡಿದೆ, ಬಟ್ ನಾವು ಅವ್ರ ಜೊತೆ ಇರೋದು. ಎರಡನೇದಾಗಿ ಒಬ್ರು ಸಹಾಯ ಮಾಡ್ತಾರೆ ಅಂತಂದ್ರೆ, ಒಬ್ಬ ಪ್ರಾಮಾಣಿಕ ಯಾರೋ ಒಬ್ಬ ಜೀವನಕ್ಕೆ ಉಪಯೋಗ ಮಾಡ್ಕೊಡ್ತಾರೆ ಅಂತಂದ್ರೆ ಅದನ್ನ ಸಹಿಸಕ್ಕಾಗ್ತಿಲ್ಲ ನಿನ್ ಕೈಲಿ. ನಿನ್ ಕೈಲಿ ಮಾಡಕ್ಕಾಗ್ತಿಲ್ಲ, ಮಾಡೋರ್ನ ನೋಡಿ ನೀನ್ ಸಹಿಸಕ್ಕಾಗ್ತಿಲ್ಲ. ನನ್ನ ದೃಷ್ಟಿ ಅಷ್ಟೇ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಇವನ್ನೆಲ್ಲ ಬಳಸ್ಕೋಬೇಡಿ ದಯವಿಟ್ಟು, ಇದನ್ನು ನನ್ನಲ್ಲಿ ಮನವಿ ಅಷ್ಟೇ. ಅರವತ್ತು ಸಾವಿರ ಬರಂಗೆ ನಾನೇ ಹಿಂಗಿರ್ತಿದ್ದೆ. ಒಂದ್ ನೂರಿಂದ ನೂ ನೂರ ನೂರ ಇಪ್ಪತ್ತು ನೂರು ಕ್ಯಾನ್ ಹೋಗ್ಬೋದು. ಅದನ್ನ ಅರವತ್ತು ಸಾವಿರ ಅಂತ ಹೇಳ್ತಾರೆ, ಅದು ಶುದ್ಧ ಸುಳ್ಳು. ನನ್ನ ಹೆಸರೇ ಅವ್ರಿಗೆ ಗೊತ್ತಿಲ್ಲ, ಚಿತ್ತಣ್ಣ ಅಂತಾರೆ. ಈಗ ನನ್ನ ಹೆಸರೇ ಅದು ಗೊತ್ತಿಲ್ಲ ಅಂತಂದ್ಮೇಲೆ ಅವ್ರಿಗೆ ಇನ್ನೇನ್ ಬರುತ್ತೆ? ಅವ್ರಿಗೆ ಅವ್ರಿಗೇನು ಏನ್ ಗೊತ್ತಿದೆ? ಅವ್ರ ಮಾಹಿತಿ ಏನ್ ಗೊತ್ತಿದೆ?
ಈಗ ನನಗೆ ಗೊತ್ತಿಲ್ಲ ಅವ್ರಿಗೆ, ಅವ್ರಿಗೇನು ಆ, ಮ- ಇದಿದೆ ಅವ್ರಿಗೆ ಹೇಳಕ್ಕೆ. ಈಗ ಆಮೇಲೆ ಇದನ್ನ ಇದನ್ನ ಪ್ರೂಫ್ ಮಾ ಹೇಳ್ತಾರಲ್ಲ, P L D bank, D C bank ಚುನಾವಣೆ ಇವತ್ತಾಗಿದೆ ಹೇಳ್ತಾರೆ. ಹಿಂದೆ ಇವ್ರು ಸೋತಿದ್ರಲ್ಲ, ಪರಾಭವಗೊಂಡಿದ್ರಲ್ಲ, ಅವತ್ತೇ ಹೇಳ್ಬೇಕಾಯ್ತು. ಇವತ್ತು ಇವತ್ತು ಹೇಳ್ತಾರೆ. ಇವತ್ತು ಅವತ್ತಿಂದ ಯಾರು ಇವ್ರಿಗೆ ಹೇಳಕ್ಕೆ ಬಂದಿರಲಿಲ್ಲ, ಮಾತಾಡ್ಲಿಲ್ವಾ ಇವ್ರಿಗೆ?
ಈಗ ಈ ಬಗ್ಗೆ ಈ- ಈ ಬಗ್ಗೆ ಸಾಕು.
ಅವಶ್ಯಕತೆ ಏನಿತ್ತು ಅದು? ಈಗ ಇವ್ರಿಗಂತೂ ಒ ಬಿ ಸಿ ಹಿಂದುಳಿದವರಿಗೆ ಸಹಾಯ ಮಾಡಕ್ ಆಗ್ತಿಲ್ಲ. ಸಹಾಯ ಮಾಡೋರ್ ನೋಡಿದ್ರೆ ಸಹಿಸ್ತಾ ಇಲ್ಲ. ಆಮೇಲೆ ಯಾರೋ ಒಬ್ರು ಜೀವನೋಪಾಯಕ್ಕೆ ಮಾಡ್ಕೊಡ್ತಾರೆ ಅಂತವ್ರು ನೋಡಿ ಇವ್ರ ಕೈಲಿ ತಡ್ಕೊಂಬಕ್ಕಾಗ್ತಿಲ್ಲ. ಈಗ ಎಸ್ ಆರ್ ಗೌಡ್ರು ಮಾಡ್ತಿರೋದೇ ಬರೀ ಒ ಬಿ ಸಿ ಹಿಂದುಳಿದವರು, ಅಲ್ಪಸಂಖ್ಯಾತ, ಬರೀ ಇಂಥ.